ನಾ ಬಿಜೆಪಿ ಮಿತ್ರ ಪಕ್ಷಗಳ ಮಧ್ಯೆ ಶುರುವಾಗಿರುವಂಥದ್ದು ಖಾತೆಯ ಚೌಕಾಸಿ ಬಿಕಾಸ್ ಮೈತ್ರಿ ಸರ್ಕಾರ ಬರ್ತಾ ಇರುವಂತ ಕಾರಣಕ್ಕೋಸ್ಕರ ಸಹಜವಾಗಿ ಮೈತ್ರಿ ಪಕ್ಷಗಳು ಈಗ ತಮ್ಮ ದಾಳವನ್ನ ಉಳಿಸ್ತಾ ಇರುವಂತದ್ದು ಬಿಕಾಸ್ ಅವರ ಮೇಲೇನೆ ಈ ಒಂದು ಬಿಜೆಪಿ ನೇತೃತ್ವದ ಎನ್ ಸರ್ಕಾರ ನಿಂತ್ಕೊಳ್ತಾ ಇರುವಂತಹ ಕಾರಣಕ್ಕೋಸ್ಕರ ಅವಲಂಬನೆ ಆಗ್ತಾ ಇರುವಂತ ಕಾರಣಕ್ಕೋಸ್ಕರ ಅವರು ಕೂಡ ಚೌಕಾಸಿಯನ್ನ ಶುರು ಮಾಡಿದ್ದಾರೆ ಪ್ರಮುಖವಾದಂತ ಖಾತೆಗಳಿಗೆ ಬೇಡಿಕೆಯನ್ನ ಇಟ್ಟಿರುವಂಥದ್ದು ಆಯಾಕಟ್ಟಿನ ಖಾತೆಗಳಿಗೆ ಬೇಡಿಕೆಯನ್ನ ಇಟ್ಟಿದೆ ಟಿ ಡಿ ಪಿ ಮತ್ತು ಜೆ ಡಿ ಯು ಜೆ ಡಿ ಯು ಮತ್ತು ಟಿ ಡಿ ಪಿ ಅಂತೂ ಎನ್ ಡಿ ಎ ಅಂದ್ರೆ ಬಿ ನೇತೃತ್ವದ ಎನ್ ಡಿ ಎ ಒಕ್ಕೂಟಕ್ಕೆ ನಿರ್ಣಾಯಕರಾಗಿದ್ದಾರೆ ಅನಿವಾರ್ಯವಾಗಿರುವಂಥದ್ದು ಇವರಿಲ್ಲದಿದ್ದರೆ ಸರ್ಕಾರ ರಚನೆ ಮಾಡುವಂಥದ್ದು ಕಷ್ಟ ಸಾಧ್ಯ ಸೊ ಹೀಗಾಗಿ ಇವರು ಕೇಳುವಂಥದ್ದಕ್ಕೆ ಒಪ್ಕೊಳ್ಬೇಕಾದಂಥ ಪರಿಸ್ಥಿತಿ ಪಿಯಲ್ಲೂ ಕೂಡ ಇದೆ ಬಿಕಾಸ್ ಕಳೆದ ಹತ್ತು ವರ್ಷಗಳಲ್ಲಿ ನಾವು ಗಮನಿಸೋದಾದ್ರೆ ಅವ್ರು ಕೊಟ್ಟಿದ್ದನ್ನ ಇವರು ಇಸ್ಕೋಬೇಕಾಗಿತ್ತು ಅಂಗ ಪಕ್ಷಗಳು ಆದ್ರೆ ಇವಾಗ ಕೇಳಿದ್ದನ್ನ ಕೊಡಬೇಕಾದಂತ ಪರಿಸ್ಥಿತಿ ಬಿಜೆಪಿಗೆ ಇದೆ ಜೆ ಡಿ ಯುನವರು ಹಣಕಾಸು ಕೃಷಿ ರೈಲ್ವೆ ಖಾತೆಗೆ ಪಟ್ಟನ್ನ ಇಡ್ದಿದ್ದಾರೆ ಅಂತ ಹೇಳಲಾಗ್ತದೆ ಇನ್ನ ಎನ್ ಡಿ ಎ ಸಂಚಾಲಕ ಸ್ಪೀಕರ್ ಖಾತೆಗೆ ಬೇಡಿಕೆಯನ್ನ ಇಟ್ಟಿದೆ ಟಿ ಡಿ ಪಿ ಅಂತ ಹೇಳಲಾಗ್ತಾ ಇರುವಂತದ್ದು ಹಣಕಾಸು ರಕ್ಷಣೆ ಗೃಹ ಖಾತೆಯನ್ನ ನೀಡಲಿಕ್ಕೆ ರೆಡಿ ಇಲ್ಲ ಬಿಜೆಪಿ ಪ್ರಮುಖ ಖಾತೆಗಳು ಇನ್ನ ರೈಲ್ವೆ ಐ ಟಿ ಖಾತೆ ಕೂಡ ತಮ್ಮ ಬಳಿಯೇ ಉಳಿಸ್ಕೊಳ್ಳಿಕ್ಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ ನೋಡ್ಬೇಕು ಏನಾಗುತ್ತೆ ಈ ವಿಚಾರದಲ್ಲಿ ಅಂತ ಇನ್ನ ಯಾರ ಬೇಡಿಕೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋಣ ಫಸ್ಟು ಟಿ ಡಿ ಪಿ ಬೇಡಿಕೆ ಏನು ಅನ್ನುವಂಥದನ್ನ ನೋಡ್ತಾ ಹೋಣ ಟಿ ಡಿ ಪಿ ದೇಶಂ ಪಾರ್ಟಿ ಆಂಧ್ರ ಪ್ರದೇಶದಲ್ಲಿ ಅವರು ಸರ್ಕಾರವನ್ನ ರಚನೆ ಮಾಡ್ತಾ ಇದ್ದಾರೆ ಅದರ ಜೊತೆಗೆ ಕೇಂದ್ರ ಸರ್ಕಾರ ರಚನೆ ಆಗುವಂತ ನಿಟ್ಟಿನಲ್ಲೂ ಕೂಡ ಪ್ರಮುಖ ಪಾತ್ರ ಇರುವಂಥದ್ದು ಚಂದ್ರಬಾಬು ನಾಯ್ಡು ನೇತೃತ್ವದ ಟಿ ಡಿ ಪಿಗೆ ಇವರು ಲೋಕಸಭೆ ಸ್ಪೀಕರ್ ಸ್ಥಾನವನ್ನ ಕೇಳ್ತಾ ಇದ್ದಾರೆ ಪ್ರಮುಖವಾದಂತ ಹುದ್ದೆ ಅದು ಬಿಕಾಸ್ ಯಾವುದೇ ವಿಧೇಯಕಗಳು ಕಾಯ್ದೆಗಳು ಮಂಡನೆ ಆಗುವಂತ ನಿಟ್ಟಿನಲ್ಲಿ ಬೇಕಾ ಬೇಡವಾ ಅನ್ನುವಂಥ ನಿಟ್ಟಿನಲ್ಲಿ ಸ್ಪೀಕರ್ ಅವರ ನಿರ್ಣಯಗಳು ಇರ್ತವಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಟಿ ಡಿ ಪಿ ಅದಕ್ಕೆ ಬೇಡಿಕೆಯನ್ನ ಇಟ್ಟಿದೆ ಅದರ ಜೊತೆಗೆ ಎನ್ ಡಿ ಎ ಸಂಚಾಲಕ ಸ್ಥಾನವನ್ನ ಕೂಡ ಕೇಳ್ತಾ ಇದ್ದಾರೆ ಚಂದ್ರಬಾಬು ನಾಯ್ಡು ಅವರು ಅನ್ನುವಂಥದ್ರ ಬಗ್ಗೆನು ಕೂಡ ಮಾಹಿತಿ ಇರುವಂಥದ್ದು ಎನ್ ಡಿ ಎ ಮುಂದೆ ಈ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಇದರ ಜೊತೆ ಜೊತೆಗೆ ಅಂದ್ರೆ ಇದು ಎನ್ ಡಿ ಎ ಸಂಚಾಲಕ ಸ್ಥಾನ ಅನ್ನುವಂಥ ತುಂಬಾ ಪ್ರಮುಖವಾದಂತ ಸ್ಥಾನ ಸೊ ಅದಕ್ಕೂ ಬೇಡಿಕೆ ಇಟ್ಟಿದ್ದಾರೆ ಇನ್ನ ಕೆಲ ಪ್ರಮುಖ ಖಾತೆಗಳನ್ನ ನೀಡಬೇಕು ಅನ್ನುವಂಥದನ್ನ ಕೇಳ್ತಾ ಇದ್ದಾರೆ ಬಿಕಾಸ್ ಆಂಧ್ರಕ್ಕೂ ಕೂಡ ತುಂಬಾ ಅನುಕೂಲ ಆಗುವಂತ ಒಂದು ಖಾತೆಗಳನ್ನ ಕೇಳ್ತಾ ಇದ್ದಾರೆ ಚಂದ್ರಬಾಬು ನಾಯ್ಡು ಅವರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ ಕೇಳಿದ್ದು ಕೊಡದಿದ್ರೆ ಬಾಹ್ಯ ಬೆಂಬಲ ನೋಡಿ ಎಂತ ಥ್ರೆಟ್ಗಳು ಈಗ ಶುರುವಾಗ್ತಾ ಇದೆ ಬಿಜೆಪಿಗೆ ಅಂದ್ರೆ ಕೇಳಿದ್ದನ್ನ ಕೊಡ್ತೇ ಹೋದ್ರೆ ಬಾಹ್ಯ ಬೆಂಬಲ ಕೊಡ್ತಾರೆ ನಮ್ಗೆ ಯಾವುದೇ ರೀತಿಯಾದಂಥ ಅಧಿಕಾರ ಬೇಡವೇ ಬೇಡ ಬಾಹ್ಯ ಬೆಂಬಲ ಕೊಡ್ತೀವಿ ನೀವೇ ಅಧಿಕಾರ ಮಾಡ್ಕೊಂಡು ಹೋಗಿ ಅನ್ನುವಂತ ರೀತಿಯಾದಂಥ ಬೆದರಿಕೆ ಕೂಡ ಇದ್ದಂತೆ ಕಾಣಿಸ್ತಾ ಇದೆ ಇನ್ನ ಮತ್ತೊಂದು ಅಂಗ ಪಕ್ಷ ಪ್ರಮುಖವಾದಂಥ ಪಕ್ಷ ಅದು ಜೆಡಿ ಯು ಯು ಕೂಡ ಬೇಡಿಕೆಯನ್ನ ಇಟ್ಟಿರುವಂಥದ್ದು ಮೊದಲೇ ಪಲ್ಟು ಕುಮಾರ್ ಅಂತ ಕರ್ಸ್ಕೊಳ್ತಾರೆ ಅವಕಾಶವಾದಿ ರಾಜಕಾರಣಿ ನಿತೀಶ್ ಕುಮಾರ್ ಯಾವ ಕ್ಷಣದಲ್ಲಿ ಅಧಿಕಾರ ಎಲ್ ಸಿಗುತ್ತೆ ಅಂದ್ರೂ ಕೂಡ ಂತ ರಾಜಕಾರಣಿ ಸೊ ಹೀಗಾಗಿ ಇವರು ಬೇಡಿಕೆಯನ್ನ ಪ್ರಮುಖವಾದಂತ ಬೇಡಿಕೆಯನ್ನ ಇಡ್ತಾ ಇದ್ದಾರೆ ಹಣಕಾಸು ಖಾತೆಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ ಗೆದ್ದಿರುವಂತದ್ದು ಹನ್ನೆರಡು ಸ್ಥಾನ ಆದ್ರೆ ಪ್ರಮುಖ ಖಾತೆ ಕೇಳ್ತಾ ಇದ್ದಾರೆ ರೈಲ್ವೆ ಸಚಿವಾಲಯವನ್ನ ಕೂಡ ಕೇಳ್ತಾ ಇರುವಂತದ್ದು ನಿತೀಶ್ ಕುಮಾರ್ ಅವರು ಈ ಹಿಂದೆ ಎಲ್ಲ ರೈಲ್ವೆ ಖಾತೆ ಅನ್ನುವಂಥದ್ದು ಆಲ್ಮೋಸ್ಟ್ ಒಂದು ಪಶ್ಚಿಮ ಬಂಗಾಳ ಇಲ್ಲ ಬಿಹಾರ ರಾಜ್ಯದವರೇ ಆಲ್ಮೋಸ್ಟ್ ತಗೊಳ್ತಾ ಇದ್ರು ಈ ಬಾರಿ ಮತ್ತೆ ಅದು ಮುಂದುವರಿಯುವಂತ ಸಾಧ್ಯತೆ ಇದೆಯಾ ಅನ್ನುವಂಥದ್ರೆ ಕಾದ್ ನೋಡ್ಬೇಕು ಹಾಗೆ ಕೃಷಿ ಖಾತೆಯನ್ನ ಕೂಡ ಕೇಳ್ತಾ ಇರುವಂತದ್ದು ನಿತೀಶ್ ಕುಮಾರ್ ಅವರು ಈ ಖಾತೆಗಳು ಪ್ರಮುಖವಾದಂತಹ ಖಾತೆಗಳು ನಮಗೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿ ಜೆ ಪಿ ಮುಂದೆ ಇವರು ಬೇಡಿಕೆಯನ್ನ ಇಟ್ಟಿದ್ದಾರೆ ಇನ್ನ ಜೆ ಡಿ ಎಸ್ ಪಕ್ಷ ಕೂಡ ಎನ್ ಡಿ ಎ ಅಂಗಪಕ್ಷವಾಗಿರುವಂತದ್ದು ಗೆದ್ದಿರೋದ್ ಎರಡ್ ಸೀಟು ಆದ್ರೆ ಬೇಡಿಕೆ ಮಾತ್ರ ದೊಡ್ಡ ಮಟ್ಟದಲ್ಲೇ ಇದೆ ಕುಮಾರಸ್ವಾಮಿಗೆ ಕೃಷಿ ಖಾತೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರೇ ಬಹಿರಂಗವಾಗಿ ಮಾತನಾಡಿದ್ದಾರೆ ಎಚ್ ಡಿ ಕುಮಾರಸ್ವಾಮಿಯವರು ದೊಡ್ಡ ಅಂತರದಲ್ಲಿ ಗೆದ್ದಿದ್ದಾರೆ ಎರಡ್ ಸೀಟ್ ಬಂದಿದೆ ಈ ಸಂದರ್ಭದಲ್ಲಿ ನಮಗ್ ಕೃಷಿ ಖಾತೆ ಕೊಡಬೇಕು ಅಂತ ಬೇಡಿಕೆಯನ್ನ ಇಟ್ಟಿದ್ದಾರೆ ಬಿಕಾಸ್ ಈಗ ಅಂಗ ಪ್ರತಿಯೊಂದು ಪಕ್ಷನೂ ಒಂದೊಂದು ಸೀಟನ್ನು ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಕಾರಣಕ್ಕೋಸ್ಕರ ಕೆಲವೊಂದು ಬೇಡಿಕೆಗಳಿಗೆ ಮಾನ್ಯತೆಯನ್ನು ನೀಡಬೇಕಾದಂಥ ಅನಿವಾರ್ಯತೆಯಲ್ಲಿ ಬಿ ಜೆ ಪಿ ಇದೆ ಅದೇ ರೀತಿಯಾಗಿ ಆ ಅನಿವಾರ್ಯತೆ ಗೊತ್ತಿರುವಂಥ ಕಾರಣಕ್ಕೋಸ್ಕರ ಜೆ ಡಿ ಎಸ್ ಕೂಡ ಬಾರ್ಗೇನ್ ಮಾಡ್ತಾ ಇರುವಂಥದ್ದು ಇಲ್ಲಿ ಡಾಕ್ಟರ್ ಮಂಜುನಾಥ್ಗೆ ಆರೋಗ್ಯ ಖಾತೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ದೇವೇಗೌಡರು ಕೇಳ್ತಾ ಇರುವಂಥದ್ದು ಇವರು ಬಿ ಜೆ ಪಿಯಿಂದ ಗೆದ್ದಿದ್ದರೂ ಕೂಡ ಆ ದೇವೇಗೌಡರ ಅಳಿ ಕಾರಣಕ್ಕೋಸ್ಕರ ನೋಡೋಣ ಕಾಳು ಹಾಕಿದ್ರೆ ಹಾಕೋಣ ಸಿಕ್ಕರೆ ಸಿಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ದಾಳವನ್ನು ಉಳಿಸಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವರು ಬಿಕಾಸ್ ಆರೋಗ್ಯ ಇಲಾಖೆಯಲ್ಲಿ ಸೇವೆಯನ್ನ ಸಲ್ಲಿಸಿರುವಂಥವರು ಡಾಕ್ಟರ್ ಆಗಿರುವಂಥ ಕಾರಣಕ್ಕೆ ಅಂತ ಆದ್ರೆ ಆ ರೀತಿಯಾಗಿ ಡಾಕ್ಟರ್ ಆಗಿ ಗೆದ್ದಿರುವಂಥವ್ರು ತುಂಬಾ ಜನ ಇದ್ದಾರೆ ಬಿ ಜೆ ಪಿಯಲ್ಲಿ ಸೊ ಹೀಗಾಗಿ ಇವ್ರಿಗೆ ಮನ್ನಣೆ ಸಿಗುತ್ತಾ ಅನ್ನುವಂಥದ್ದನ್ನ ಕಾದ್ನೆ ಕಾದ್ ನೋಡಬೇಕು ಆದ್ರೆ ಕುಮಾರಸ್ವಾಮಿ ಮತ್ತೆ ಮಂಜುನಾಥ್ ಅವರು ಇಬ್ರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರುವಂಥ ಕಾರಣ ದಕ್ಷಿಣ ಕರ್ನಾಟಕ ಭಾಗದವರೇ ಆಗಿರುವಂಥ ಕಾರಣಕ್ಕೋಸ್ಕರ ಇಬ್ರಿಗೂ ಸಿಗಲ್ಲ ಯಾರಿಗಾದರೂ ಒಬ್ಬರಿಗೆ ಸಿಗುವಂಥ ಚಾನ್ಸಸ್ಸು ದೊಡ್ಡ ಮಟ್ಟದಲ್ಲಿದೆ ನಾ ಒಂದು ಕಡೆ ಬಿ ಜೆ ಪಿ ಪ್ಲಾನ್ ಏನು ಅಂತ ಏನು ಅನ್ನುವಂಥದ್ದನ್ನು ಗಮನಿಸೋದಾದರೆ ಪ್ರಮುಖ ಖಾತೆ ಬಿಟ್ಟು ಕೊಡದಿರಲಿಕ್ಕೆ ಚೌಕಾಸಿ ಮಾಡುವಂತ ಎಲ್ಲ ಸಾಧ್ಯತೆ ಕೂಡ ಇರುವಂತದ್ದು ಬಿಕಾಸ್ ಹತ್ತು ವರ್ಷಗಳಿಂದಲೂ ಕೂಡ ಆ ಖಾತೆಯನ್ನ ಸಮರ್ಥವಾಗಿ ನಿಭಾಯಿಸಿರುವಂಥ ಸಚಿವರುಗಳಿದ್ದಾರೆ ಅವರುಗಳಿಂದನೇ ಮತ್ತಷ್ಟು ಅದು ಅಂದರೆ ಅಂದ್ರೆ ಆ ಒಂದು ಖಾತೆಗಳನ್ನ ಪ್ರಬಲವಾಗಿ ನಿರ್ವಹಿಸುವಂತ ಒಂದು ಜವಾಬ್ದಾರಿ ಕೂಡ ಇರುವಂಥ ಕಾರಣಕ್ಕೋಸ್ಕರ ಅದನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅಂತ ಅಂದ್ರೆ ಹಣಕಾಸು ಖಾತೆ ಆಗಲಿ ರೈಲ್ವೆ ಖಾತೆ ಆಗ್ಲಿ ರಕ್ಷಣಾ ಇಲಾಖೆ ಆಗಿರ್ಬೋದು ಈ ರೀತಿಯಾಗಿ ಪ್ರಮುಖ ಖಾತೆಗಳನ್ನ ಗೃಹ ಇಲಾಖೆ ಆಗಿರ್ಬೋದು ಈ ಖಾತೆಗಳನ್ನು ಬಿಟ್ಕೊಡದಲ್ಲೇ ಇರಲಿಕ್ಕೆ ಬಿ ಜೆ ಪಿ ತೀರ್ಮಾನ ಮಾಡಿದೆ ಹಣಕಾಸು ಖಾತೆಯನ್ನಂತೂ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅನ್ನುವಂಥ ಒಂದು ನಿಲುವನ್ನು ಬಿಜೆಪಿ ಪಡ್ಕೊಂಡಿರುವಂಥದ್ದು ಅದರ ಜೊತೆಗೆ ರಕ್ಷಣಾ ಖಾತೆ ಗೃಹ ಇಲಾಖೆ ಕೂಡ ಬೇರೆ ಪ್ರಮುಖ ಖಾತೆ ನೀಡುವುದಾಗಿ ಮನವೊಲಿಕೆ ಮಾಡುವಂಥ ಸಾಧ್ಯತೆ ಇದೆ ತಮ್ಮ ಅಂಗಪಕ್ಷಗಳನ್ನು ರಕ್ಷಣಾ ಗೃಹ ಹಾಗೆ ಹಣಕಾಸು ಈ ರೀತಿಯಾಗಿ ಈ ಖಾತೆಗಳನ್ನು ತಮ್ಮಲ್ಲೇ ಇಟ್ಕೊಂಡು ಉಳಿದಂಥ ಕೆಲವೊಂದು ಖಾತೆಗಳನ್ನು ಅಂಗಪಕ್ಷಗಳಿಗೆ ಕೊಟ್ಟು ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಕೂಡ ತನ್ನದೇ ಆದಂತ ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ದಾರೆ ಇನ್ನು ಖಾತೆ ಹಂಚಿಕೆ ಬಗ್ಗೆ ಭಾರಿ ಹಗ್ಗ ಜಗ್ಗಾಟ ಅಂತೂ ನಡೀತಾ ಇರುವಂತದ್ದು ಸೊ ಹೀಗಾಗಿ ದೆಹಲಿಯ ಜೆ ಪಿ ನಡ್ಡಾ ಮನೆಯಲ್ಲಿ ಮಹತ್ವದ ಮೀಟಿಂಗ್ ಮಾಡಲಾಗ್ತಾ ಇದೆ ಅಮಿತ್ ಶಾ ರಾಜನಾಥ್ ಸಿಂಗ್ ಜೊತೆ ನಡ್ಡಾ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮುಖವಾಗಿ ಅಮಿತ್ ಶಾ ಮತ್ತೆ ರಾಜನಾಥ್ ಸಿಂಗ್ ಅವರು ಈ ಒಂದು ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ ಏನ್ ಮಾಡಬಹುದು ಅಂಗಪಕ್ಷಗಳ ಬೇಡಿಕೆಗಳನ್ನು ಯಾವ ರೀತಿಯಾಗಿ ನಾವು ಅಂದರೆ ಅವರನ್ನು ಸಮಾಧಾನ ಪಡಿಸುವಂಥ ನಿಟ್ಟಿನಲ್ಲಿ ಮನವೊಲಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಜೆ ಪಿ ನಡ್ಡಾ ಅವರ ನಿವಾಸದಲ್ಲಿ ಚರ್ಚೆ ಆಗ್ತಾ ಇದೆ ಚರ್ಚೆಯ ಬಳಿಕ ಮೇ ಬಿ ಅವರು ತಮ್ಮದೇ ಆದಂಥ ಸ್ಟ್ರಾಟಜಿಯನ್ನು ಮಾಡ್ತಾರೆ ಅಂಗಪಕ್ಷಗಳನ್ನು ಮನವೊಲಿಸೋದ್ರ ಜೊತೆಗೆ ಅವರಿಗೆ ಯಾವುದು ಸೂಕ್ತ ಅನ್ನುವಂಥ ನಿಟ್ಟಿನಲ್ಲಿ ಖಾತೆಗಳನ್ನು ಹಂಚಿಕೆ ಮಾಡುವಂಥ ನಿಟ್ಟಿನಲ್ಲಿ ಯಾವ ಜವಾಬ್ದಾರಿಯನ್ನು ಅಂಗಪಕ್ಷಗಳು ನಿರ್ವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರವನ್ನು ಮಾಡಿ ಅವರಿಗೆ ತಿಳಿಸುವಂಥ ಸಾಧ್ಯತೆ ಇದೆ ಹಾಗೆ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕರಿಸುವಂಥ ಸಂದರ್ಭದಲ್ಲಿ ಯಾರೆಲ್ಲ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಬೇಕು ಹಾಗೆ ಬಿ ಜೆ ಪಿ ಯಾವ ಖಾತೆಗಳನ್ನು ಇಟ್ಕೊಳ್ಬೇಕು ಯಾವ ಅಂಗಪಕ್ಷಗಳಿಗೆ ಕೆಲವೊಂದು ಪ್ರಮುಖ ಖಾತೆಗಳನ್ನು ಕೊಡಬೇಕು ಅನ್ನುವಂಥದ್ರ ಬಗ್ಗೆ ನಿರ್ಧಾರ ಆಗಲಿದೆ ಇನ್ನು ಟಿ ಡಿ ಪಿ ಜೆಡಿಯು ಜೊತೆ ಸಮನ್ವಯಕ್ಕೆ ಮುಂದಾಗಿರುವಂಥದ್ದು ಬಿಜೆಪಿ ಟಿ ಡಿ ಪಿ ಜೊತೆ ಚರ್ಚೆಗೆ ಸಚಿವ ಪಿಯೂಷ್ ಗೋಯಲ್ ಅವರನ್ನ ನೇಮಕ ಮಾಡಲಾಗ್ತಾರೆ ಪಕ್ಷಗಳ ನಡುವೆ ಸಮನ್ವಯತೆಯನ್ನ ಕಾಪಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಗಳನ್ನ ಬಿಜೆಪಿ ಇಡ್ತಾ ಇರುವಂಥದ್ದು ಸಮನ್ವಯಕಾರರನ್ನ ನೇಮಕ ಮಾಡ್ತಾ ಇದೆ ಪಿಯೂಷ್ ಗೋಯಲ್ ಅವರನ್ನ ನೇಮಕ ಮಾಡಲಾಗಿರುವಂಥದ್ದು ಟಿ ಡಿ ಪಿ ಜೊತೆಯ ಚರ್ಚೆಗೆ ಇನ್ನು ಜೆಡಿ ಜೊತೆ ಮಾತುಕತೆಗೆ ಅಶ್ವಿನ್ ವೈಷ್ಣವ್ ಅವರನ್ನ ನೇಮಕ ಮಾಡಲಾಗಿದೆ ಏನೇ ಅಸಮಾಧಾನ ಇರಲಿ ಅಥವಾ ಅವರ ಏನೇ ಬೇಡಿಕೆಗಳಿರಲಿ ಬಿ ಜೆ ಮತ್ತು ಜೆ ನಡುವಿನ ತೀರ್ಮಾನಗಳನ್ನು ಇವರ ಮುಖಾಂತರ ಅವರು ಅಂದರೆ ಅಶ್ವಿನ್ ವೈಷ್ಣವರವರ ಮುಖಾಂತರ ಜೆ ಯು ಬಿಜೆಪಿಗೆ ತಲುಪಿಸ ತಲುಪಿಸಲಿರುವಂಥದ್ದು ಇನ್ನು ಟಿ ಡಿ ಪಿಯ ಬೇಡಿಕೆಗಳನ್ನು ಪಿಯೂಷ್ ಗೋಯಲ್ ಅವರ ಮುಖಾಂತರ ಟಿ ಡಿ ಪಿ ಅವರು ಬಿಜೆಪಿಗೆ ತಲುಪಿಸಲಿದ್ದಾರೆ ಸೊ ಅಲ್ಲಿಗೆ ಸಮನ್ವಯಕಾರರು ತಮ್ಮ ಅಂದರೆ ಆ ಪಕ್ಷಗಳ ಬೇಡಿಕೆಗಳನ್ನು ಬಿಜೆಪಿ ಮುಂದೆ ಇಟ್ಟು ಅದನ್ನು ಸಮಾಧಾನ ಪಡಿಸುವಂಥ ನಿಟ್ಟಿನಲ್ಲಿ ಮನವೊಲಿಸುವಂಥ ನಿಟ್ಟಿನಲ್ಲಿ ಅದನ್ನು ಸರಿದೂಗಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡಲಿದ್ದಾರೆ ಇಬ್ಬರು ನಾಯಕರು ಎರಡೂ ಪಕ್ಷಗಳ ನಾಯಕರ ನಡುವೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ನಾಯಕರ ಬೇಡಿಕೆ ಏನು ಅಂತ ತಿಳಿದುಕೊಂಡು ಸಮನ್ವಯತೆಯನ್ನ ಸಾಧಿಸಬೇಕಾದಂತಹ ಒಂದು ಟಾರ್ಗೆಟ್ ಅನ್ನ ಇವರಿಗೆ ಕೊಡಲಾಗಿದೆ ಮುಂದಿನ ದಿನಗಳಲ್ಲಿ ಆಗುವಂಥ ಗೊಂದಲಗಳನ್ನು ಆರಂಭದಲ್ಲೇ ತಡೆಯುವಂಥ ಪ್ಲಾನ್ ಅನ್ನು ಬಿಜೆಪಿ ಎಲ್ಲೂ ಕೂಡ ಈ ಮೈತ್ರಿಗೆ ತೊಡಕಾಗಬಾರ್ದು ಈ ಮೈತ್ರಿಯಲ್ಲಿ ಅಪಸ್ವರ ಏಳಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬಿ ಜೆ ಪಿ ಎಲ್ಲ ರೀತಿಯಾದಂಥ ತಯಾರಿಯನ್ನು ಆರಂಭದಿಂದಲೇ ಮಾಡ್ತಾ ಇದೆ ಇದು ಆಮೇಲೆ ಏನಾದರೂ ಅಪಸ್ವರ ಎದ್ದು ಈ ರೀತಿಯಾಗಿ ನೇಮಕ ಮಾಡುವ ಬದಲು ಆರಂಭದಿಂದಲೇ ವಿಶ್ವಾಸವನ್ನ ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ ನಂಬಿಕೆಯನ್ನ ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಏನೋ ಒಂದ್ ಕಡೆ ನಿತೀಶ್ ಕುಮಾರ್ ಅವರು ಜೆ ಡಿ ಯು ನಾಯಕರು ಅವರ ಒಂದು ನೇತೃತ್ವದಲ್ಲೂ ಕೂಡ ಜೆ ಡಿ ಯು ಪ್ರಮುಖರ ಸಭೆಯನ್ನ ಮಾಡಲಾಗ್ತದೆ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಯಾವ ಪಟ್ಟನ್ನ ಮುಂದಿಡ್ತಾರೆ ಬಿಜೆಪಿ ಮುಂದೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕು ಪಲ್ಟು ಕುಮಾರ್ ಅವರು ಇಲ್ಲಿ ಏನಾಗ್ತಾ ಇದೆ ದೆಹಲಿಯಲ್ಲಿ ಯಾವ ರೀತಿಯಾಗಿ ರಾಜಕೀಯ ವಿದ್ಯಮಾನಗಳು ಬೆಳವಣಿಗೆಗಳು ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಮ್ಮ ಮುಂದೆ ಇಡ್ತಾ ಹೋಗ್ತಾರೆ ದೆಹಲಿಯಿಂದಲೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂಥ ಚಿದಾನ್ ಪಟೇಲ್ ಚಿದಾನ್ ಪಟೇಲ್ ದೊಡ್ಡ ಬೆಳವಣಿಗೆಗಳಾಗ್ತಾ ಇರುವಂಥದ್ದು ಭಾರತದ ಭವಿಷ್ಯವನ್ನು ನಿರ್ಧರಿಸುವಂಥ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಹುದ್ದೆಗೆ ಇರುವಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರ ತ್ರೀ ಪಾಯಿಂಟ್ ಫೋ ಆರಂಭವಾಗಲಿಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂಥದ್ದು ಈ ಸಂದರ್ಭದಲ್ಲಿ ಅಂಗಪಕ್ಷಗಳು ನಾನಾ ರೀತಿಯಾದಂಥ ಬೇಡಿಕೆಗಳನ್ನು ಇಡ್ತಾ ಇದೆ ಅದನ್ನು ಸಮನ್ವಯಕಾರರನ್ನು ನೇಮಕ ಮಾಡುವ ಮುಖಾಂತರ ಆರಂಭದಲ್ಲೇ ಎಚ್ಚರಿಕೆ ಹೆಜ್ಜೆಗಳನ್ನು ಕೂಡ ಬಿ ಜೆ ಪಿ ಇಡ್ತಾ ಇರುವಂಥದ್ದು ಏನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಏನು ಅಪ್ಡೇಟ್ ಸಿಗ್ತಾ ಇದೆ ಅಂತ ಪೃಥ್ವಿರಾಜ್ ಆರ್ನಹಳ್ಳಿ ಕಳೆದ ಹತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದ್ದೇ ಬೇರೆ ಇನ್ನು ಮುಂದಿನ ದಿನಗಳಲ್ಲಿ ಆಡಳಿತ ನಡೆಸುವುದೇ ಬೇರೆ ಯಾಕಂತೇಳಿದ್ರೆ ಇದು ಸಮ್ಮಿಶ್ರ ಸರ್ಕಾರದ ಸರ್ಕಾರ ಹಾಗಾಗಿ ಸಮ್ಮಿಶ್ರ ಸರ್ಕಾರದಲ್ಲಿ ಭಾಗಿದಾರರ ಭಾಗಿದಾರರ ಹಿತ ಹಿತಗಳನ್ನು ಕೂಡ ಕಾಪಾಡಬೇಕಾಗಿದೆ ಒಂದು ವೇಳೆ ಭಾಗಿದಾರರ ಹಿತವನ್ನು ಕಾಪಾಡದೆ ಏಕಾಏಕಿ ನಿರ್ಧಾರ ತೆಗೆದುಕೊಂಡರೆ ಮನಸ್ಸು ಮುನ್ನಿಸಿಕೊಂಡ್ರೆ ಬಹುಶಃ ಸರ್ಕಾರಕ್ಕೆ ಕೂತು ಬರೋ ಸಾಧ್ಯತೆ ಇರತಕ್ಕಂಥದ್ದು ಹಾಗಾಗಿ ಆರಂಭದಲ್ಲಿ ಎಚ್ಚರಿಕೆ ಎಜೆ ಇಡ್ಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಹಲವಾರು ಪ್ರಮುಖ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಕೂಡ ಮುಂದಾಗಿರುವಂಥದ್ದು ಪೃಥ್ವಿ ಇದೀಗ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರ ನಿವಾಸದಲ್ಲಿ ಮಹತ್ವದ ಸಭೆ ನಡೀತಿರುವಂಥದ್ದು ಈ ಸಭೆಗೆ ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ಹಿರಿಯರು ಕೂಡ ಆಗಮಿಸಿರ್ತಕ್ಕಂಥದ್ದು ಈ ಒಂದು ಸಭೆ ಮಹತ್ವದ ಸಭೆ ಅಂತ ಹೇಳಲಾಗ್ತಿದೆ ಯಾಕಂತ ಹೇಳಿದ್ರೆ ನಾಳೆ ಎನ್ ಡಿ ಎ ಸಂಸದರ ಸಭೆ ಇರತಕ್ಕಂಥದ್ದು ಮತ್ತು ಮುಂದಿನ ರೂಪುರೇಷೆಗಳು ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ಲಾನ್ ಅನ್ನು ಮಾಡುವಂಥದ್ದು ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರ ಸೂಚನೆ ಮೇರೆಗೆ ನಡೀತಿರ್ತಕ್ಕಂಥ ಈ ಸಭೆ ಈ ಸಭೆ ಮುಖಾಂತರ ಈಗಾಗಲೇ ಮಿತ್ರ ಪಕ್ಷಗಳನ್ನ ಯಾವ ರೀತಿ ಹೊಂದಾಣಿಕೆಯಿಂದ ಕರೆದುಕೊಂಡು ಹೋಗುವಂಥದ್ದು ಸಚಿವ ಸಂಪುಟ ರಚನೆ ಇರುವಂಥದ್ದು ಮತ್ತು ಜೂನ್ ಎಂಟನೇ ತಾರೀಕು ಪ್ರಮಾಣ ಪ್ರಮಾಣವಚನ ಸ್ವೀಕಾರ ಕಾರ್ಯಕ್ರಮ ಇರ್ತಕ್ಕಂಥದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಮಾಣ ಪ್ರಮಾಣವಚನ ಸ್ವೀಕಾರ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ಏನೆಲ್ಲ ವ್ಯವಸ್ಥೆ ಇರಬೇಕು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಏನು ಸಂದೇಶವನ್ನು ಕೊಡಬೇಕು ಮತ್ತು ನಾಯಕರುಗಳಿಗೆ ಏನು ಸಂದೇಶವನ್ನು ಕೊಡಬೇಕು ಮತ್ತು ಮಿತ್ರ ಪಕ್ಷಗಳ ಜೊತೆ ಯಾವ ರೀತಿ ಹೊಂದಾಣಿಕೆ ಇರಬೇಕು ಅಂತೇಳಿ ಈ ಸಭೆಯಲ್ಲಿ ಮಹತ್ವದ ಮಹತ್ವವಾಗಿ ಚರ್ಚೆ ಆಗುವಂಥದ್ದು ನಂತರ ಪ್ರಮುಖವಾಗಿ ಇದೀಗ ಎ ಭಾಗ ಆಗಿರ್ತಕ್ಕಂಥ ಟಿ ಡಿ ಪಿ ಮತ್ತು ಜೆ ಡಿ ಎನ ನಾಯಕರನ್ನ ಮನವೊಲಿಕೆಗಾಗಿ ಮತ್ತು ಅವರ ಬೇಕು ಬೇಡಗಳ ಸಂಬಂಧಪಟ್ಟಕ್ಕೆ ಚರ್ಚೆ ಮಾಡಲಿಕ್ಕೆ ಇದೀಗ ಇಬ್ಬರು ನಾಯಕರನ್ನ ನೇಮಿಸಿರ್ತಕ್ಕಂಥದ್ದು ಪೃಥ್ವಿ ಈಗಾಗಲೇ ಟಿ ಡಿ ಪಿಯ ಸಮಸ್ಯೆಗಳಿರುವಂಥದ್ದು ಮತ್ತು ಅವರ ಬೇಡಿಕೆಗಳಿರ್ತಕ್ಕಂಥದ್ದು ಮತ್ತು ಅವರ ಜೊತೆ ಎಲ್ಲ ಮಾತುಕತೆಗಾಗಿ ಇದೀಗ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪಿಯೂಷ್ ಗೋಯಲ್ ರವರನ್ನ ನೇಮಕ ಮಾಡಿರತಕ್ಕಂಥದ್ದು ಅದೇ ರೀತಿ ಜೆ ಡಿ ಯು ನಿತೀಶ್ ಕುಮಾರ್ ಜೊತೆ ಒನ್ ಟು ಒನ್ ಸಂಪರ್ಕ ಮತ್ತು ಅವರ ಜೊತೆ ಮಾತುಕತೆ ನಡೆಸಲಿಕ್ಕೆ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಶ್ವಿನ್ ವೈಷ್ಣವ್ರನ್ನು ಕೂಡ ನೇಮಕ ಮಾಡಿರತಕ್ಕಂಥದ್ದು ಈ ಇಬ್ಬರು ಕೂಡ ಸಮನ್ವಯಕರಾಗಿ ಈ ಇಬ್ಬರು ನಾಯಕರುಗಳು ಟಿಡಿಪಿ ಮತ್ತು ಜೆಡಿಯು ನಾಯಕರುಗಳ ಜೊತೆ ಚರ್ಚೆಯನ್ನು ಮಾಡಲಿದ್ದಾರೆ ಮತ್ತು ಅವರ ಬೇಕು ಬೇಡಗಳ ಬಗ್ಗೆ ಕೂಡ ವಿಸ್ತೃತವಾಗಿ ಚರ್ಚೆ ಮಾಡಲಿದ್ದಾರೆ ಮತ್ತು ಅವರ ಜೊತೆ ಚರ್ಚೆ ಮಾಡಿರ್ತಕ್ಕಂಥ ಅಂಶಗಳನ್ನ ಅಮಿತ್ ಶಾ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಜೊತೆ ಸಮಾಲೋಚನೆ ನಡೆಸಲಿದ್ದಾರೆ ಮತ್ತೊಂದು ಕಡೆ ಜೆಡಿ ಯು ನಾಯಕ ಮತ್ತು ಬಿಹಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಮಹತ್ವದ ಸಭೆಯನ್ನು ನಡೆಸುತ್ತಿರುವಂತ ಜೆಡಿಯು ಸಂಸದರ ಸಭೆಯನ್ನು ನಡೆಸ್ತಿರ್ತಕ್ಕಂಥ ಇದರಲ್ಲಿ ಹಿರಿಯ ಶಾಸಕರು ಮತ್ತು ಹಿರಿಯ ಸಚಿವರುಗಳು ಮತ್ತು ಹಿರಿಯ ನಾಯಕರುಗಳು ಕೂಡ ಭಾಗಿಯಾಗಿರ್ತಕ್ಕಂಥ ಆ ಮುಖಾಂತರ ಬಿಹಾರ ಪ್ಯಾಕೇಜ್ ಬೇಡಿಕೆ ಸಂಬಂಧಪಟ್ಟ ಬಿಹಾರಕ್ಕಾಗಿ ವಿಶೇಷ ಪ್ಯಾಕೇಜ್ ಅನ್ನ ಬೇಡಿಕೆ ವಿಚಾರ ಮತ್ತು ಬಿಹಾರಕ್ಕಾಗಿ ಜೆ ಡಿಯುಗೆ ರೈಲ್ವೆ ಖಾತೆಯನ್ನು ಗ್ರಾಮೀಣಾಭಿವೃದ್ಧಿ ಖಾತೆ ರಾಜ್ಯ ಹಣಕಾಸು ಖಾತೆಗಳು ಮತ್ತು ಪ್ರಮುಖ ಖಾತೆಗಳನ್ನು ಪಡೆಯಲಿಕ್ಕೆ ಎಲ್ಲ ರೀತಿಯ ಸತತ ಪ್ರಯತ್ನವನ್ನು ಮಾಡುವಂಥದ್ದು ತಮ್ಮ ಬೇಡಿಕೆಯನ್ನು ಮುಂದಿಡುವ ಕ ಕಾರಣಕ್ಕಾಗಿ ಈಗ ಈಗಿನ ಸಭೆ ನಡೀತಿರುವಂಥದ್ದು ಈಗಿನ ಸಭೆ ಮಹತ್ವದ ಸಭೆ ಅಂತ ಹೇಳಲಾಗ್ತದೆ ಆ ಮುಖಾಂತರ ಬಿಜೆಪಿ ನಾಯಕರುಗಳಿಗೆ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಮಗೆ ಯಾವ ಖಾತೆ ಬೇಕು ಮತ್ತು ತಮ್ಮ ಎಲ್ಲ ಬೇಡಿಕೆಗಳನ್ನ ಮಂಡಿಸಲಿಕ್ಕೆ ಸಂಸದರ ಅಭಿಪ್ರಾಯವನ್ನ ಮತ್ತು ಹಿರಿಯ ನಾಯಕರ ಅಭಿಪ್ರಾಯವನ್ನ ನಿತೀಶ್ ಕುಮಾರ್ ಅವರು ಪಡೆದಿರುವಂತ ಪೃಥ್ವಿ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ